ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ.
ಆಮೇಲೆ ಇಲ್ಲಿ ಯಾರು ಕೆಲಸ ಕಾರ್ಯ ಬಿಟ್ಟು ನೀವಾಗ್ಲಿ ನಾವಾಗ್ಲಿ ಯಾರು ಬಂದಿಲ್ಲ. ಅವ್ರೇನ್ ಮೇಲಿಂದ ಇಳಿದು ಬಂದಿಲ್ಲ ಸರ್. ಅಲ್ಲ, ಅವರು ಮೇಲಿಂದ ಇಳಿದು ಬಂದಿಲ್ಲ, ಬರ್ಬೇಕು ಸರ್. ನೀವು ಬಂದಿದ್ದೀರಾ.
ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ರಸ್ತೆ ತಡೆದು ಪ್ರತಿಭಟನೆ. ರಸ್ತೆ ಕಾಮಗಾರಿ ವಿಳಂಬ ಮತ್ತು ಅವ್ಯವಸ್ಥೆ ಖಂಡಿಸಿ ಪ್ರತಿಭಟನೆ. ದೇವನಹಳ್ಳಿ ತಾಲೂಕಿನ ಬೂದಿಗೆರೆ ಗ್ರಾಮದ ಸರ್ಕಾರಿ ವಿದ್ಯಾರ್ಥಿ ವಸತಿ ಶಾಲೆಯ ಮುಂಭಾಗ ಧರಣಿಗೆ ಕೂತ ಗ್ರಾಮಸ್ಥರು. ವೈಟ್ ಫೀಲ್ಡ್ನಿಂದ ಕೆಂಪೇಗೌಡ ಏರ್ಪೋರ್ಟ್ಗೆ ರಸ್ತೆ ಕಲ್ಪಿಸುವ ರಸ್ತೆ ತಡೆದು ಪ್ರತಿಭಟನೆ. ಕಳೆದ ಏಳೆಂಟು ವರ್ಷಗಳಿಂದ ನಡೆಯುತ್ತಿರುವ ರಸ್ತೆ ಕಾಮಗಾರಿ. KRDCL ಸಂಸ್ಥೆಯಿಂದ ನಡೆಸುತ್ತಿರುವ ಕಾಮಗಾರಿ. ಬೂದಿಗೆರೆ ಕ್ರಾಸ್ನಿಂದ ಮೈಲನಹಳ್ಳಿವರೆಗೆ ರಸ್ತೆ ಕಾಮಗಾರಿ. ದಿನನಿತ್ಯ ಸಂಭವಿಸುತ್ತಿರುವ ಅಪಘಾತಗಳಿಂದ ರೋಸಿ ಹೋಗಿರುವ ಗ್ರಾಮಸ್ಥರು. ಪ್ರತಿಭಟನೆಯಿಂದ ಕಿಲೋಮೀಟರ್ ಗಟ್ಟಲೆ ಟ್ರಾಫಿಕ್ ಜಾಮ್. ಟ್ರಾಫಿಕ್ ಜಾಮ್ನಿಂದ ವಾಹನ ಸವಾರರ ಪರದಾಟ. ಎರಡು ಮೂರು ಬಾರಿ ಪ್ರತಿಭಟನೆ ಮಾಡಿದ್ದರೂ ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಗ್ರಾಮಸ್ಥರ ಆಕ್ರೋಶ. ಪ್ರತಿಭಟನಾಕಾರರ ಮನವೊಲಿಸಲು ಪೊಲೀಸರ ಹರಸಾಹಸ. KRDCL ಸ್ಥಳಕ್ಕೆ ಬಂದು ಪರಿಹಾರ ಸೂಚಿಸುವವರೆಗೂ ಧರಣಿ ಬಿಡೋದಿಲ್ಲ ಅಂತ ಪಟ್ಟು ಹಿಡಿದ ಗ್ರಾಮಸ್ಥರು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ತಾಲೂಕಿನ ಬೂದಿಗೆರೆ ಗ್ರಾಮ.
ನಾವು ಮೊನ್ನೆ ಕೆ ಡಿ ಎಸ್ ಎಲ್ ವಿರುದ್ಧ ಪ್ರತಿಭಟನೆ ಮಾಡೋಣ ಅಂತ ಹಮ್ಮಿಕೊಂಡಿದ್ರೆ ಅವರು ಅಧಿಕಾರಿಗಳು ನಮ್ಗೆ ಸ್ಪಂದಿಸಿಲ್ಲ. ನಾವು ಆ ಅಧಿಕಾರಿಗಳು ಕಾದು ಕಾದು ಸುಸ್ತಾಗಿ ಪ್ರತಿಭಟನೆ ಹಮ್ಮಿಕೊಂಡಿದ್ದೀರಿ. ಇವಾಗ ಗಂಟ ಈ ಯಾವ ಯಾವ ಭ್ರಷ್ಟಾಧಿಕಾರಿಗಳು ಇವಕ್ಕೂ ಸ್ಥಳಕ್ಕೆ ಬಂದಿಲ್ಲ. ಈ ಸಮಸ್ಯೆ ಹೇಳ್ಕೊಳ್ಳೋಣ ಅಂದ್ರೆ ನಮ್ಗೆ ಬಿಸಿಲ ಕಾಯಿಸ್ತಾ ಇದ್ದಾರೆ. ನಮ್ಮ ಪೊಲೀಸರು ಸಹ ಇಲ್ಲಿ ಬಂದಿದ್ದಾರೆ ಈ ಅಧಿಕಾರಿಗಳ ಪರವಾಗಿ. ಈ ಸಮಸ್ಯೆ ಬರೇ ಬಗೆಹರಿದ ಇದ್ದಲ್ಲಿ ನಾವು ಮುಂದಿನ ದಿನ ಇನ್ನೂ ಉಗ್ರವಾದ ಹೋರಾಟವನ್ನು ಮಾಡ್ತೀವಿ ಅಂತ ನಿಮ್ಮ ಮುಖಾಂತರ ತಿಳಿಸ್ತಾ ಇದ್ದೀನಿ. ಎಂಟು ವರ್ಷ ಬೇಕಂದ್ರೆ ಇದು ಏನೋ ರೋಡ್ ರೆಡಿ ಮಾಡಕ. ಆಮೇಲೆ ಕೆ ಡಿ ಸಿ ಎಲ್ ಅಧಿಕಾರಿಗಳಿಗೆ ನಾವು ಪೇಮೆಂಟು ಜಮೀನು ಬಿಟ್ಕೊಟ್ಟಿದ್ದೀರಿ, ದುಡ್ಡು ದುಡ್ಡು ರಿಲೀಸ್ ಮಾಡಿದ್ರೆ ದಾಖಲಾತಿಗಳು ಎರಡು ವರ್ಷದಿಂದ ಕೊಟ್ಟಿದ್ದೀರಿ. ಇವಾಗ ಗಂಟ ಅವರು ಸ್ಪಂದಿಸ್ತಾ ಇಲ್ಲ ಎಲ್ಲೋ ಅಧಿಕಾರಿಗಳು. ದಯವಿಟ್ಟು ಕೂಡಲೇ ನಮ್ಮ ಮಾನ್ಯ ಸಚಿವರಾದ ಮುನಿಯಪ್ಪನವರು, ನಮ್ಮ ಸಂಸದರು ಸುಧಾಕರ್ ಅವರು, ಇನ್ನು ಮೇಲಿನ ಮುಖ್ಯಮಂತ್ರಿಗಳು ಗಮನಕ್ಕೆ ಹೇಳ್ತಾ ಇಲ್ಲ ಅಂತ ನಾನು ವಿನಂತಿ ಮಾಡ್ಕೊತಾ ಇದ್ದೀನಿ.
ಬಗ್ಗೆ ಗಮನನೂ ಕೊಡಲ್ಲ, ಮಾಹಿತಿನೂ ಕೊಡಲ್ಲ. ನಿನ್ನೆ ಬಂದಿದ್ದಾರೆ, ಏನ್ ಸರ್ ಇವ್ರು ಇಷ್ಟೆಲ್ಲ ಜನಗಳ ಆಕ್ರೋಶ ಇಟ್ಕೊಂಡು ಹೋರಾಟ ಮಾಡಿದ್ರು, ಇದ್ರ ಬಗ್ಗೆ ನೀವು ಕೆ- ಈ ಮಾಹಿತಿ ಏನು ಕೊಡ್ತೀರಾ, ಬಂದು ನಮಗೆ ಇದರಿಂದ ಸರ್ಕಾರದಿಂದ ಫಂಡ್ ರಿಲೀಸ್ ಆಗಿರೋ ಅಂತ ಒಂದು ವಿಚಾರ ಹೇಳ್ತಾ ಇದ್ದಾರೆ ಹೊರತು ಜನ ಸ್ಪಂದ ಸ್ಪಂದನೆ ಮಾಡಬೇಕನ್ನೋ ಒಂದು ವೈಯಕ್ತಿಕವಾದಂಥ ಒಂದು ಭಾವನೆ ಯಾರಿಗೂ ಇಲ್ಲ. ಇಲ್ಲಿ
ಸರ್, ಎಷ್ಟು ವರ್ಷದಿಂದ ಕಾಮಗಾರಿ ನಡೀತಾ ಇದೆ ಇದು?
ಇದು ಎಂಟು ವರ್ಷದ ಕಾಮಗಾರಿ ನಡೀತಾ ಇದೆ.
ಇದುವರೆಗೂ ಕಂಪ್ಲೀಟ್ ಮಾಡಿಲ್ಲ.
ಇದ್ರ ಬಗ್ಗೆ ಸಂಬಂಧಪಟ್ಟ ಸ- ಸ್ಥಳೀಯ ಶಾಸಕರಿಗಾಗಲಿ ಸಂಸದರಿಗಾಗಿ ಇದ್ರ ಪರವಾಗಿ ಏನಾದ್ರು ಮನವಿ ಮಾಡಿ.
ಬಗ್ಗೆ ಸ್ಥಳೀಯ ಶಾಸಕರ ಹತ್ರ ನಾವು ಹೋಗಿ ಲೆಟರ್ ಕೊಟ್ಟಿದ್ರಿ, ಅವ್ರ ಹತ್ರ ಹೋಗಿ ಮಾತಾಡಿದ್ರಿ. ಅವ್ರು ಆಯ್ತಪ್ಪ, ಇದು ಕೆ ಡಿ ಎಸ್ ಅವ್ರಿಗೆ ನಾನು ಆ, ತಕ್ಷಣ ಕರೆಸಿ ಅವ್ರನ್ನ ಈ ಒಂದು ಕೆಲಸ ಮಾಡೋದಕ್ಕೆ ಏರ್ಪಾಟು ಮಾಡ್ತೀನಿ ಅಂತೇಳಿ ಅವರು ಆಶ್ವಾಸನೆ ಕೊಟ್ಟಿದ್ದಾರೆ. ಹಂಗಾಗಿ ನಾವು ಆ ಆಶ್ವಾಸನೆ ಒಂದು ಬೆಲೆ ಕೊಟ್ಟು ನಾವು ಇದುವರೆಗೂ ಏನು ಈ ಥರ ಹೋರಾಟ ಮಾಡೋದು ಬೇಡ, ನಾವು ಸ್ವಲ್ಪ ಕಾಲಾವಕಾಶ ತಗೊಳ್ಳೋಣ ಅಂತೇಳಿ ಕಾಲಾವಕಾಶ ತಗೋತಾ ಇದ್ವಿ. ಇದುವರೆಗೂ ಇನ್ನೂ ಆ ಥರ ಏನೋ ಒಂದು ಕೆಲಸ ಆಗಿಲ್ಲ. ಹಂಗಾಗಿ ಒಂದು ಮನನೊಂದಂಥ ಒಂದು ಸಾರ್ವಜನಿಕರು ಈ ಹೋರಾಟವನ್ನು ಇಟ್ಕೊಂಡಿದ್ದಾರೆ. ಯಾವುದೇ ಕಾರಣಕ್ಕೂ ಈ ರಸ್ತೆಗಳು ಕ್ಲಿಯರ್ ಆಗೋವರೆಗೂ ಈ ಹೋರಾಟ ಸದಾಕಾಲ ಇರ್ತದೆ. ಇದನ್ನ ಯಾವುದೇ ಕಾರಣಕ್ಕೂ ಬಿಟ್ಕೊಡೋದಿಲ್ಲ ಸರ್.
ತಮ್ಮ ಹೆಸರು ಸರ್?
ನಮ್ಮ ಹೆಸರು ಗ್ರಾಮ ಶ್ರೀನಿವಾಸ್ ಅಂತ, ನಾವು ಸ್ಥಳೀಯ ಗ್ರಾಮ ಪಂಚಾಯತ್ ಸದಸ್ಯರು.